ಈ ಶಂಕೇಶ್ವರ ಮತ್ತು ನರಗುಂದ ಹೆದ್ದಾರಿ ಮೇಲೆ ಭಗೀರಥ ಮಹಾರಾಜರ ಪುತ್ಳಿ ಅನಾವರಣವಾಗಿ ಲೋಕಾರ್ಪಣೆ ಆಗಿದೆ. ಬಹಳ ಸಂತೋಷ. ಈ ಒಂದು ಜಾಗ ಸೆಲೆಕ್ಟ್ ಮಾಡಿದಾಗ ಈ ಭಾಗದ ಎಲ್ಲ ಒಂದೇ ಸಮಾಜ ಅಲ್ಲ, ಅವರ ಹಾಲ್ಮ ಸಮಾಜ ಇರ್ಬೋದು, ಉಪ್ಪಾರ ಸಮಾಜ ಇರ್ಬೋದು, ಖತ್ರಿ ಸಮಾಜ ಎಲ್ಲ ಕೂಡ ನನ್ನ ಕಡೆ ಬಂದಿದ್ರು. ಬಂದಾಗ ನಾನು ಈ ಸ್ಥಳ ಹೇಳಿದಾಗ ಆಯ್ತಪ್ಪ ಮಾಡಕ್ಕೆ ನಾ ಅಭ್ಯಂತರ ಇಲ್ಲ, ಎಲ್ಲ ಅದಕ್ಕೆ ಹೆಂಗೆ ಮಾಡಿದ್ರು ನೋಡ್ರಿ, ನಂದು ಅಭ್ಯಂತರ ನಾನು ಮಾಡಕ್ಕೆ ಸಪೋರ್ಟ್ ಅದ. ಬಟ್ ನಾ ರಾತ್ರಿ ಬಾರ ಎರಡು ಹೋಗಿ ಟ್ರಕ್ ಅದು ದೊಡ್ಡ ದೊಡ್ಡ ಅನಾಹುತ ಆಗ್ಬಾರ್ದು, ಅದ ಅದಕ್ಕೆ ಹೆಂಗೆ ಮಾಡ್ತೀವಿ ಅಂದ್ರೆ ಪಾಪ ಅದು ಎಕ್ಸ್ಟ್ರಾ ಎರಡು ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡ್ರಿ. ಬಹುಶಃ ರೈಲ್ವೆದು ಹಳಿ ತಂದು ಹಾಕಿರೋದಕ್ಕೆ ಹಾಸಿದ ಅದಕ್ಕೆ ಮುಂದೆ ಅಂದ ಯಾಕೆ ಪೈಲಾದು ಹೇಳಿದ್ದೆ ಅವ್ರಿಗೆ, ಯಾಕೆ ಅದೊಂದು ಸಮಾಜಕ್ಕೆ ಜಗಳ ಐತಿ, ಏನು ಅವ್ರು ಕೇಳಿದ್ರು ಇವ್ರು ಕೇಳಿದ್ರು. ಯಾಕೆ ನಮ್ಮ ಗೋಕಾಕದಾಗ ನೋಡಿದ್ರಿ ನೀವು ಬಸವೇಶ್ವರ ಮೂರ್ತಿ ಮೇಲೆ ಒಬ್ಬ ಕೂತು ಕಡ್ದಿದ್ದ ಅದನ್ನು ಪುಣ್ಯಕ್ಕೆ ಯಾವ ನೋಡಿದ್ರು ಚಲೋ ಆತು, ಒಬ್ಬ ಹುಚ್ಚು ಕೂತಿ ಗಡಿ ಕುದುರೆ ಹತ್ತಿ ಕೂತು ಕಡ್ದಿದ್ದ ಅದನ್ನು. ಯಾಕೆ ಯಾಕೆ ಹೇಳ್ತಪ್ಪ ಸಮಾಜ ಮೂರ್ತಿಗಳು ನಾವು ಈಗ ಬಹಳಷ್ಟು ದೇಶದಾಗ ಒಂದು ಸಮ ಬಹಳಷ್ಟು ಅನಾಹುತದ ಜಾತಿ ಜಾತಿ ಸಂಘರ್ಷ ಮಾಡಕ್ಕೆ ಅದೊಂದು ಈಸಿ ಹಾಗಂದ್ರೆ ಆ ಸಮಾಜ ಮೂರ್ತಿಗಳು ಅನಾವರಣ ಮಾಡಿ ಕೆಡಿಸೋದು. ರಾತ್ರಿ ಆದದ್ದು ಜನರಿಗೆ ಏನು ಗೊತ್ತಿರೋದಿಲ್ಲ, ಆಮೇಲೆ ಅವ್ರು ಮಾಡಿ ಇವ್ರು ಮಾಡಿ ಗೊತ್ತಾಗುತ್ತೆ. ಅದಕ್ಕೆ ನಾ ಅದ ಇದು ಬಹಳಷ್ಟು ಇವು ಎಲ್ಲ ಮಾ- ಮಾಡಿದ್ರೆ ಭಾಳ ಸಂತೋಷ. ಇನ್ನು ಹಿರಿಯರು ಇವನ್ನ ಹನುಮಂತರು ಮಾಡಿದ್ರೆ ಎಲ್ಲ ಮಾಡಿದ್ರೆ ಎಲ್ಲ ಮಾಡಿದ್ರೆ ಭಾಳ ಸಂತೋಷ ಮಾಡಲಿ. ಆದ್ರೆ ಯುವಕರ ಮೂಲಕ ಏನೋ ಏನೋ ಆದ್ರೆ ಆದ್ರೆ ಯಾವುದೇ ವಿಷಯ ಆದಾಗ ಏನೇ ಒಂದು ಡಿಸಿಷನ್ ಮೊದಲು ಹತ್ತು ಸಲ ವಿಚಾರ ಮಾಡ್ಬೇಕಂತ ಮನವಿ ಮಾಡ್ಕೋತೀವಿ ಈ ಸಂದರ್ಭದಲ್ಲಿ. ಯಾಕಪ್ಪ ಅಂದ್ರೆ ನಮ್ಮ ಸಮಾಜಗಳು ಭಾಳಷ್ಟು, ಯಾಕಂದ್ರೆ ಭಾಳ ಒಡೆದಾಳುವ ರೀತಿಯಲ್ಲಿ ನಮ್ಮ ಸಮಾಜಗಳನ್ನು ಭಾಳ ಒಡೆದಾಳು ಭಾಳ ಅನಾಹುತ ಆಗುತ್ತೆ. ನಾವು ಈ ಕೊನೆಗಳಿಗೆ ನಾವು ಒಂದಾಗಕ್ಕೆ ಒಂದಾಗಿ ಹಿಂದುಳಿದ ಜನಾಂಗ ಬರೀ ವಾಲ್ಮೀಕಿ ಉಪ್ಪಾರ ಕುರುಬರಲ್ಲ, ಎಲ್ಲ ಸಣ್ಣ ಸಣ್ಣ ಸಮಾಜ ಕೂಡಿ ನಾವು ಎಪ್ಪತ್ನಾಲ್ಕು ಪರ್ಸೆಂಟ್ ಹಾಕು ನಾವು ನಾವು ಎಪ್ಪತ್ನಾಲ್ಕು ಪರ್ಸೆಂಟ್ ಹಾಕು ನಾವು. ನಮ್ಮ ಆಳಕ್ಕೆ ಇಪ್ಪತ್ತಾರು ಪರ್ಸೆಂಟ್ ಮಂದಿ ನಮ್ಮನ್ನ ಆಳ್ತಾರೆ, ನಮ್ಮ ಡಿವೈಡ್ ಮಾಡಿ. ಅದಕ್ಕೆ ದಯವಿಟ್ಟು ಈಗ ಯಾಕಂದ್ರೆ ಒಂದು ಈಗ ನಮ್ಮ ಅಮರೇಶ್ವರ ಮಹಾರಾಜ ಹೇರು ರೆಬಲ್ ಆತು. ರೆಬಲ್ ಯಾಕೆ ಹಾಕು ಅಂದ್ರೆ ನಾವು ರೆಬಲ್ ಹಾಕ ನಮ್ಮ ಮಂದಿ ಸಂಬಂಧ ಹಾಕ. ನನ್ನ ವೈಯಕ್ತಿಕ ನಾವು ಆರಾಮ್ ಇರ್ಬೋದು. ನಮ್ಮ ಮಂತ್ರಿ ಕಾಯಿ ಮಂತ್ರಿ ಇರ್ತೀನಿ ನಾ, ಕಾಯಿ ಮಂತ್ರಿ ಇರ್ತೀನಿ. ನಾವು ಒಬ್ಬ ಆರಾಮ್ ಕೂತ ಈಶ್ವರ ಕುಂಡ ಕೂತು ಆರಾಮ್ ಇರ್ತೀನಿ. ನಾವು ನಮಗೆ ನಮ್ಗೆ ನಮ್ಮ ಜನರ ಗಣ್ಯ ತೆಗಿಯಾಕ ಹೋಗಲ್ಲ. ಆ ಮಂತ್ರಿ ಹೋದ್ರೆ ಹೋದ್ರೆ ನಾ ಬಿಟ್ಟು ಹೊರಗೆ ಬಂದೇ ಬಿಡ್ತು ಅಂತ ಸ್ವಭಾವ ಇದೆ. ನಾ ರಾಜ್ಯದ ಬಹುಶಃ ನನ್ನ ರಾಜಕೀಯ ಜೀವನ ನಲವತ್ತು ಇಪ್ಪತ್ತೈದು ವರ್ಷ ಎಮ್ ಎಲ್ ಎ ಆಗಿ ಇಪ್ಪತ್ತೈದು ವರ್ಷ ಆತ್ ನಾ. ಅದಕ್ಕಿಂತ ಹದಿನೈದು ವರ್ಷ ಬಂದ ವಿದ್ಯಾರ್ಥಿ ಜೀವನದಾಗ ನಾ ಮೊದಲೇ ರಾಜಕಾರಣ ಮಾಡ್ಕೊಂಡು ನಲವತ್ತು ವರ್ಷ ರಾಜಕಾರಣ ಮಾಡಕ್ಕೆ. ಈ ರಾಜಕಾರಣ ಭಾಳ ನೋಡಿದ ನಾ, ಬಹಳಷ್ಟು ರಾಜಕಾರಣ ನೋಡಿದ. ವಿರೋಧ ಪಕ್ಷ ಇದ್ದಾಗ ಮಾತಾಡ್ತಾರೋ, ಅಧಿಕಾರ ಇದ್ದಾಗ ಬೇರೆ ಮಾತಾಡ್ತಾರೋ. ಯಾಕೆ ಅಧಿಕಾರ ಹೋಗೋರು ವಿರೋಧ ಪಕ್ಷ ಇದ್ದಾಗ ನಾವು ನಮ್ಮ ಪ್ರಚೋದನೆ ಮಾಡೋದು ಮಾಡಿ ಅಧಿಕಾರ ಬರೋದು, ಅಧಿಕಾರ ಬರೋದು ಏಕದಮ್ ಚೇಂಜ್. ಅದೇ ನಾವು ಸ್ವಾಮೀಜಿ ಪಿ ಎಂ ಮಾತಾಡೋದು ಬಹಿರಂಗವಾಗಿ ಹೇಳಕ್ ಯಾರ ಹೆಸರು ಎಲ್ಲರೂ ಅದಾರ.